Hi friends, welcome back to Asha's Plants and Flowers YouTube channel. ಹಿಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಹಲವಾರು ಇನ್ಸೆಕ್ಟಿಸೈಡ್ ಬಗ್ಗೆ, ಪೆಸ್ಟಿಸೈಡ್ ಬಗ್ಗೆ ತಿಳಿಸ್ತಾ ಬಂದಿದ್ದೀನಿ. ನೀವೆಲ್ಲ ಅದನ್ನು ಪ್ರಯೋಗ ಮಾಡ್ತಾ ಇದ್ದೀರಾ, ಅದರಿಂದ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ ಅಂತ ನಾನು ಅಂದ್ಕೋತೀನಿ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ಔಷಧಿಯ ಬಗ್ಗೆ ಹೇಳ್ತಾ ಇದ್ದೀನಿ. ತುಂಬ ಜನ ಗಿಡಗಳನ್ನು ಬೆಳೆಸುವಂಥ ಹಾಬಿ ಇರುತ್ತೆ, ಇಷ್ಟ ಇರುತ್ತೆ, ಆದರೆ ಅವ್ರಿಗೆ ಏನಾಗಿರಲ್ಲ, ಅದನ್ನು ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇರುತ್ತೆ. ಅಂತಂದರೆ ಇಷ್ಟ ಏನೋ ಇರುತ್ತೆ, ಆದರೆ ಟೈಮ್ ಕನ್ಸ್ಯೂಮ್ ಮಾಡೋದಕ್ಕೆ ಆಗ್ತಾ ಇರಲ್ಲ. ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಅಥವಾ ಇನ್ಯಾವುದೋ ವರ್ಕಲ್ಲಿ ಬ್ಯುಸಿ ಆಗಿರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಗಿಡಗಳನ್ನು ನಾವು ಕೆಲವೊಂದು ಇನ್ಸೆಕ್ಟ್ಸ್ನಿಂದ ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದನ್ನು ಮೊದಲನೇದಾಗಿ ನಾವು ಗಮನ ವಹಿಸಬೇಕು. ಇವಾಗ ಮಳೆ ಬರ್ತಾ ಇರೋದ್ರಿಂದ, ಜೊತೆಗೆ ಬಿಸಿಲು ಕೂಡ ತುಂಬ ಇರೋದ್ರಿಂದ ಗಿಡಗಳಲ್ಲಿ ಮುಖ್ಯವಾಗಿ ಅಟ್ಯಾಕ್ ಮಾಡುವಂಥದ್ದು ಮಿಲಿಬಗ್ಸ್, ಆ್ಯಫಿಡ್ಸ್ ಮತ್ತು ಇರುವೆಗಳು. ಈ ಇರುವೆಗಳು ಏನು ಮಾಡುತ್ತೆ ಅಂತಂದರೆ ಈ ಮಿಲಿಬಗ್ಸ್ಗೆ ಆಶ್ರಯ ಕೊಡುತ್ತೆ. ಇದರಿಂದ ಈ ಮಿಲಿಬಗ್ಸ್ ಏನು ಮಾಡುತ್ತೆ, ಈ ರೀತಿ ಮೊಟ್ಟೆಗಳನ್ನು ಇಡುತ್ತೆ. ಇದು ಏನು ಮಾಡುತ್ತೆ, ಬ್ರಾಂಚ್ ತುಂಬ ಎಲ್ಲ ಹರಡ್ಕೊಳ್ತಾ ಹೋಗುತ್ತೆ ಹಾಗೂ ಅಕ್ಕಪಕ್ಕದಲ್ಲಿರುವಂಥ ಗಿಡಗಳನ್ನು ಕೂಡ ಇವು ಆದಷ್ಟು ತನ್ನ ಒಂದು ಹದ್ದಿನಲ್ಲಿ ತಗೊಳುತ್ತೆ. ಇದರಿಂದ ನಮ್ಮ ಗಾರ್ಡನ್ನಲ್ಲಿರುವಂಥ ಎಲ್ಲ ಗಿಡಗಳು ಕೂಡ ಇದರ ಪ್ರಭಾವಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ. ಆದರೆ ಕೆಲವೊಬ್ಬರಿಗೆ ಅಷ್ಟೆಲ್ಲ ಒಂದು ಪ್ರೊಸೀಜರ್ ಮಾಡೋದಕ್ಕೆ ಟೈಮ್ ಇರಲ್ಲ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋನಲ್ಲಿ ರೆಡಿಮೇಡಾಗಿ ತಿಳ್ಕೊಳ್ಳೋಣ. ನೋಡಿ, ಈ ರೀತಿ ಇದ್ದಾಗ ನೀವು ಸಿಂಪಲ್ಲಾಗಿ ಯಾವುದಾದ್ರೂ ಒಂದು ಶ್ಯಾಂಪು ಅಥವಾ ಒಂದು ಡೆಟಾಲ್ ಆಗಿರ್ಬೋದು, ಒಂದು ಲಿಕ್ವಿಡ್ ಸೋಪ್ ಆಗಿರ್ಬೋದು, ಇದನ್ನು ಸ್ವಲ್ಪ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಚೆನ್ನಾಗಿ ಅದನ್ನು ಕ್ಲೀನ್ ಕೂಡ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ವೈಪ್ ಅಪ್ ಅಂತಂದರೆ ಅದನ್ನು ಒರೆಸಿ ಕೂಡ ತೆಗಿಬೋದು, ಇಲ್ಲ ಅಂತಂದರೆ ಸ್ಪ್ರೇ ಕೂಡ ಮಾಡ್ಬೋದು. ಆದರೆ ಕೆಲವೊಮ್ಮೆ ಏನಾಗುತ್ತೆ, ಅದರ ಒಂದು ಚಿಕ್ಕ ಚಿಕ್ಕ ಕೀಟದ ಒಂದು ಸಣ್ಣ ಒಂದು ಅಂಶ ಉಳ್ಕೊಂಡ್ರೂ ಕೂಡ ಅದು ಮತ್ತೆ ಬೆಳೆಯೋದಕ್ಕೆ ಶುರುವಾಗುತ್ತೆ. ಇಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು, ಮೊದಲನೇದಾಗಿ ನೀವೇನು ಮಾಡಬೇಕು, ನೀರನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಹೆವಿ ವಾಟ್ರಿಂಗ್ ಆದರೂ ಕೂಡ ಇರುವೆಗಳು ಬರುತ್ತೆ. ಅಂಡರ್ ವಾಟ್ರಿಂಗ್ ಅಂತಂದರೆ ಕಡಿಮೆ ನೀರನ್ನು ಹಾಕಿದರೂ ಕೂಡ ಇರುವೆಗಳಿಗೆ ಗಿಡದ ಒಂದು ವೀಕ್ನೆಸ್ಸನ್ನು ಅವು ತನ್ನ ಒಂದು ಆಶ್ರಯ ಪಡ್ಕೊಳ್ಳೋದಕ್ಕೆ ಅವು ಹೆಲ್ಪ್ ಮಾಡ್ಕೊಳ್ಳುತ್ತೆ. ಸೊ ಹೀಗಿರುವಾಗ ನೋಡಿ, ನಾನಿಲ್ಲಿ ಒಂದು ಪೌಡ್ರನ್ನು ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ಈ ಪೌಡ್ರ್ ಯಾವುದು ಅನ್ನೋದನ್ನು ಮುಂದೆ ನಾನು ನಿಮಗೆ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾಕಂತಂದರೆ ಕೆಲವೊಬ್ಬರಿಗೆ ನಾನು ಹೇಳ್ತಾ ಇರುವಂಥ ವಿಡಿಯೋ ತುಂಬ ಲೆಂದಿ ಅನ್ನಿಸ್ತಾ ಇದೆ, ಆದರೆ ತುಂಬ ಜನ ನ್ಯೂ ಕಮರ್ಸ್ ಆಗಿರ್ತಾರೆ, ತುಂಬ ಬಿಗಿನರ್ಸ್ ಆಗಿರೋರು ಕೂಡ ವೀಡಿಯೋಗಳನ್ನು ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಪ್ರತಿಯೊಂದು ಮಾಹಿತಿಯನ್ನು ಹೇಳಲೇಬೇಕಾಗುತ್ತೆ. ಸೊ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಡೈಲಿ ವಿಡಿಯೋನಲ್ಲಿ ಅದನ್ನೇ ಹೇಳ್ತಾ ಇರ್ತೀನಿ ಅಂತ. ಯಾರಿಗೆ ಈ ವಿಷಯ ಗೊತ್ತಿದೆಯೋ ಅವರು ಸ್ಕಿಪ್ ಮಾಡಿ ನೋಡ್ಬೋದು, ಗೊತ್ತಿಲ್ಲ ಅನ್ನೋರು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಷಯಗಳನ್ನು ತಿಳ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ರೀತಿ ಒಂದು ಪೌಡ್ರ್ ಸಿಗುತ್ತೆ. ಇದನ್ನು ನೀವು ಈ ರೀತಿ ಎಲ್ಲೆಲ್ಲಿ ಇರುವೆಗಳು ಬರ್ತಾ ಇದೆಯೋ ಅದನ್ನು ಈ ರೀತಿ ಒಂದು ರಂಗೋಲಿ ಹಾಕೋದಕ್ಕೆ ನಾವು ಈ ಫಿಲ್ಲರ್ ಅಂತ ತರ್ತೀವಲ್ಲ, ಅದರಲ್ಲಿ ಈ ಒಂದು ಪೌಡ್ರನ್ನು ಹಾಕಿ ಅದನ್ನು ಏನು ಮಾಡಿ ಪಾಟ್ನ ಕೆಳಗಡೆ ಈ ರೀತಿ ಸ್ಪ್ರಿಂಕಲ್ ಮಾಡಿಬಿಟ್ಟು ಪಾಟನ್ನು ಇಟ್ಟರು ಕೂಡ ಈ ಬಿಸಿಲಿನಲ್ಲಿ ಏನಾಗುತ್ತೆ, ಡ್ರೈನೇಜ್ ಹೋಲ್ನಿಂದ ಇರುವೆಗಳು ತುಂಬಾ ಹೋಗ್ತಾ ಇರುತ್ತೆ. ಆವಾಗ ನೀವು ಈ ರೀತಿ ಒಂದು ಪೌಡ್ರನ್ನು ಹಾಕಿ ಅದ್ರ ಮೇಲೆ ಪಾಟ್ ಇಟ್ರಿ ಅಂತಂದರೆ ಇರುವೆಗಳು ಜಸ್ಟ್ ಈ ಒಂದು ಪೌಡ್ರನ್ನ ಬಾರ್ಡ್ರ್ ದಾಟಿದರೂ ಕೂಡ ಅಲ್ಲೇ ಏನಾಗುತ್ತೆ, ಅವು ಒಣಗಿ ಸತ್ತೋಗಿ ಬಿದ್ದುಬಿಡತ್ತೆ.
ಇಲ್ಲ ಅಂತಂದರೆ ಗಿಡದ ಒಂದು ಭಾಗದ ಮೇಲೆ, ಬ್ರಾಂಚ್ ಮೇಲೆ ಏನಾದರೂ ಇರುವೆಗಳಿದ್ದರೆ ಅದ್ರ ಮೇಲೂ ಕೂಡ ನೀವು ಇದನ್ನು ಸ್ಪ್ರಿಂಕಲ್ ಮಾಡೋದ್ರಿಂದ ಆ ಮೊಟ್ಟೆಗಳು ಆಗಿರ್ಬೋದು ಅಥವಾ ಮಿಲಿಬಗ್ಸ್ ಆಗಿರ್ಬೋದು, ಅದಕ್ಕೆ ರಕ್ಷಣೆ ಕೊಡ್ತಾ ಇರುವಂಥ ಇರುವೆಗಳು ಕೂಡ ಏನಾಗುತ್ತೆ, ಸತ್ತೋಗುತ್ತೆ. ನೋಡಿ, ಡ್ರೈನೇಜ್ ಹೋಲ್ನಿಂದ ಒಳಗಡೆ ಬಂದು ಇರುವೆಗಳು ಏನು ಮಾಡುತ್ತೆ, ಈ ರೀತಿ ಬೇರಿನಲ್ಲಿ ಹಾಗೂ ಮಣ್ಣಿನಲ್ಲಿ ಮಿಕ್ಸ್ ಆಗ್ತಾ ಹೋಗುತ್ತೆ. ಇವು ಈ ಫೀಡರ್ ರೂಟ್ಸ್ ಏನಿರುತ್ತಲ್ಲ ಅದನ್ನು ಏನು ಮಾಡುತ್ತೆ, ಹಾಳು ಮಾಡುತ್ತೆ. ಅಂತಂದರೆ ತುಂಬ ನಾಜೂಕಾಗಿರುವಂಥ ಏರಿಯಲ್ ರೂಟ್ಸನ್ನು ಇವು ಹಾಳು ಮಾಡ್ತಾ ಹೋಗುತ್ತೆ. ಇದರಿಂದ ನಾವು ಹಾಕುವಂಥ ಯಾವುದೋ ಒಂದು ಫರ್ಟಿಲೈಸರ್ ಆಗಿದ್ರೂ ಗಿಡಗಳಿಗೆ ಚೆನ್ನಾಗಿ ತಲುಪಲ್ಲ, ಯಾಕಂತಂದರೆ ಅವು ಅದನ್ನು ತಿಂದು ತಿಂದು ಹಾಳು ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಇರುವೆಗಳು ನಮಗೆ ಕಣ್ಣಿಗೆ ಕಾಣಿಸ್ದೇ ಹೋದರೂ ಕೂಡ ನಾವು ಮೇಲಿನ ಮೇಲೆ ಈ ರೀತಿ ಮಣ್ಣನ್ನು ಸ್ವಲ್ಪ ಸಡಿಲ ಮಾಡಿ ಬೇರಿನ ಸುತ್ತಮುತ್ತ ಚೆಕ್ ಮಾಡ್ತಾ ಇರಬೇಕು. ಈ ರೀತಿ ಏನಾದರೂ ನಿಮ್ಮ ಗಿಡದಲ್ಲಿ ಕಂಡು ಬಂದರೆ ನೋಡಿ, ಇದು ಒಂದು ರಾಮಬಾಣ ಪ್ಲಸ್ ಅಂತ ಒಂದು ಪೌಡ್ರ್ ಸಿಗುತ್ತೆ. ತುಂಬ ಜನರಿಗೆ ಗೊತ್ತಿರ್ಬೋದು. ಇದನ್ನು ಆಡುಭಾಷೆಯಲ್ಲಿ ಜಿಟ್ಟಿ ಪುಡಿ ಅಂತ ಕರೀತಾರೆ. ನಮ್ಮ ಕಡೆ ಎಲ್ಲ ಇದನ್ನು ಜಿಟ್ಟಿ ಪುಡಿ ಅಂತ ಕರೀತಾರೆ. ನಿಮ್ಮ ಕಡೆ ಎಲ್ಲ ಏನಂತಾರೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ನಾನು ವೇಟ್ ಮಾಡ್ತಾ ಇರ್ತೀನಿ. ನೋಡಿ, ಈ ರೀತಿ ಒಂದು ಅರ್ಧ ಚಮಚದಷ್ಟು, ಅದಕ್ಕಿಂತ ಕಡಿಮೆ ಹಾಕಿದ್ರೂ ಒಳ್ಳೆಯದು. ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ಅರ್ಧ ಚಮಚದಷ್ಟು ಹಾಕೊಳ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಾ ಇದ್ದರೆ ನಾನು ಹೇಳಿರುವಂಥ ಅಳತೆಗಿಂತ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿ. ಇಲ್ಲ ಅಂತಂದರೆ ನೀವೇನು ಮಾಡಿ, ಮೊದಲನೇದಾಗಿ ನಿಮ್ಗೇನಾದರೂ ಭಯ ಅನ್ನಿಸ್ತಾ ಇದ್ದರೆ ಕೇವಲ ಪಾಟ್ನ ಸುತ್ತ ಅಥವಾ ಎಲ್ಲಾದರೂ ಗಾರ್ಡನ್ನಲ್ಲಿ ನಿಮ್ಮ ಈ ಗೋಡೆಗಳ ಸಂದಿಯಿಂದ ಏನಾದರೂ ಇರುವೆಗಳು ಬರ್ತಾ ಇದ್ದರೆ ಅಲ್ಲಿ ಮೊದಲು ಪ್ರಯೋಗ ಮಾಡಿ ನೋಡಿ. ಆ ನಂತರ ನಿಮಗೇನಾದರೂ ಇದರ ರಿಸಲ್ಟ್ ಒಳ್ಳೆಯದಾಯಿತು ಅನ್ನಿಸ್ತು ಅಂತಂದರೆ ನೀವು ಮಣ್ಣಿನಲ್ಲಿ ಕೂಡ ಇದನ್ನು ಪ್ರಯೋಗ ಮಾಡ್ಬೋದು. ಫಸ್ಟ್ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಸಾಧ್ಯವಾದಷ್ಟು ಪಾಟ್ನ ಕೆಳಗಡೆ ಏನು ಡ್ರೈನೇಜ್ ಹೋಲ್ ಇರುತ್ತಲ್ಲ ಅಲ್ಲಿ ಸ್ಪ್ರಿಂಕಲ್ ಮಾಡಿ ಅದ್ರ ಮೇಲೆ ಪಾಟ್ ಇಡಿ. ಇದರಿಂದ ಅಲ್ಲಿಂದ ಹೋಗ್ತಾ ಇರುವಂಥ ಬರ್ತಾ ಇರುವಂಥ ಇರುವೆಗಳು ಆದಷ್ಟು ಬೇಗ ಸತ್ತೋಗುತ್ತೆ. ಆ ನಂತರ ನೀವು ಈ ರೀತಿ ಮಣ್ಣಿನ ಮೇಲೆ ಲೈಟಾಗಿ ಈ ರೀತಿ ಒಂದು ಸಿಂಪಡಣೆಯನ್ನು ಮಾಡೋದ್ರಿಂದ ಮಣ್ಣಿನಲ್ಲಿ ಈ ಬೇರುಗಳ ಹತ್ರ ಏನಾದರೂ ಈ ಇರುವೆಗಳಿತ್ತು ಅಂತಂದರೆ ವಿತಿನ್ ಅ ಸೆಕೆಂಡಲ್ಲಿ ಸತ್ತೋಗುತ್ತೆ. ಇದರಿಂದ ಗಿಡಗಳ ಮೇಲೂ ಆಗ್ತಿರುವಂಥ ಮಿಲಿಬಗ್ಸ್ ಕೂಡ ತುಂಬಾ ಕಂಟ್ರೋಲಲ್ಲಿ ಉಳ್ಕೊಳ್ಳುತ್ತೆ. ಇದರಿಂದ ನಾವು ಗಿಡಗಳನ್ನು ಈ ಬಿಸಿಲಿನಲ್ಲಿ ಗಿಡಗಳಿಗೆ ಆಗ್ತಾ ಇರುವಂಥ ಹಾನಿಯನ್ನು ಕೂಡ ತಪ್ಪಿಸ್ಬೋದು. ಗಿಡಗಳನ್ನು ನಾವು ಆರೋಗ್ಯಕರವಾಗಿ ಕೂಡ ಇಟ್ಕೊಳ್ಳೋದಕ್ಕೆ ಈ ಒಂದು ಪೌಡ್ರ್ ಹೆಲ್ಪ್ ಮಾಡುತ್ತೆ. ಇದಲ್ಲದೆ ನಾನು ಹಲವಾರು ಪೆಸ್ಟಿಸೈಡ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಅವುಗಳನ್ನು ಕೂಡ ಟ್ರೈ ಮಾಡಿ. ಆದರೆ ಯಾವುದೇ ಒಂದು ವಸ್ತುವನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಡಿ. ಇದರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಬರ್ತಿರುವಂಥ ಕೀಟಗಳಿಗೆ ಆ ಒಂದು ವಾಸನೆ ಅಂಟಾಯಿತು ಅಂತಂದರೆ, ಅದರ ಒಂದು ಸ್ಮೆಲ್ ಮೈಂಡಲ್ಲಿ ಕೂತ್ಕೊಳ್ತು ಅಂತಂದರೆ ಅದರಿಂದ ಏನಾಗುತ್ತೆ, ಅವು ಹೊರಟೋಗಲ್ಲ. ನಾವು ಮೇಲಿನ ಮೇಲೆ ಬದಲಾವಣೆ ಮಾಡಿ ಈ ರೀತಿ ಒಂದು ಪೆಸ್ಟಿಸೈಡನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಗಿಡಗಳೇನಾಗುತ್ತೆ, ಚೆನ್ನಾಗಿ ಉಳ್ಕೊಳ್ಳುತ್ತೆ. ಬರ್ತಿರುವಂಥ ಕೀಟಗಳು ಕೂಡ ತಕ್ಕ ಮಟ್ಟಿಗೆ ಕಂಟ್ರೋಲಲ್ಲಿರುತ್ತೆ. ಇದನ್ನು ನೀವು ಯಾವ್ಯಾವುದಕ್ಕೆ ಯೂಸ್ ಮಾಡಬೇಕು ಅನ್ನೋದನ್ನು ಆ ಒಂದು ಪ್ಯಾಕೆಟ್ ಮೇಲೆ ಕೊಟ್ಟಿರ್ತಾರೆ. ನಿಮ್ಮ ಮನೆಯಲ್ಲೂ ಕೂಡ ಏನಾದರೂ ಈ ಜಿರಳೆ ಬರ್ತಾಯಿದ್ರೆ, ಈ ಸಹಸ್ರಪದಿ ಅನ್ನುವಂಥ ಒಂದು ಕೀಟ ಬರುತ್ತೆ, ಇವು ಕೂಡ ಏನಾಗುತ್ತೆ ಇದರಿಂದ ಕಂಟ್ರೋಲ್ಗೆ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಕೀಟಗಳು ಮಕ್ಕಳಿಗೂ ಕೂಡ ತುಂಬ ತೊಂದರೆ ಉಂಟು ಮಾಡುತ್ತೆ, ಗಿಡಗಳಿಗೂ ಕೂಡ ತುಂಬ ತೊಂದರೆ ಉಂಟು ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡೋದ್ರಲ್ಲ ಯಾವ ರೀತಿ ನಾವು ಮೇಲಿನ ಮೇಲೆ ಗಿಡಗಳನ್ನು ಯಾವ್ಯಾವ ಒಂದು ವಸ್ತುಗಳಿಂದ ಆರೈಕೆ ಮಾಡ್ಕೊಳ್ಬೇಕು. ಈ ಸಿಂಪಲ್ಲಾಗಿ ಇನ್ಸ್ಟಂಟಾಗಿ ಈ ಒಂದು ಪೆಸ್ಟಿಸೈಡನ್ನು ಯೂಸ್ ಮಾಡಿ ನೋಡಿ, ಖಂಡಿತ ನಿಮಗೆ ಒಂದು ಒಳ್ಳೆಯ ರಿಲೀಫ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening. ಜೊತೆಗೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.